ಭಗವದ್ಗೀತಾ ಮಾನವ ಜೀವನಕ್ಕೆ ಮಾರ್ಗಸೂಚಿ. ವ್ಯಕ್ತಿ ತಾನು ಹುಟ್ಟಿದಾಗಿನಿಂದ ತನ್ನ ಕೊನೆಯ ಸಮಯದವರೆಗೆ ತನ್ನ ಜೀವನವನ್ನು ಹೇಗೆ ನಡೆಸಬೇಕು ಅಂತ ತಿಳಿಸೋದೇ ಭಗವದ್ಗೀತಾ. ಭಗವದ್ಗೀತಾ ಅಧ್ಯಾಯ ಹದಿಮೂರು ಶ್ಲೋಕ ಎರಡರಲ್ಲಿ ಭಗವಂತ ಹೇಳ್ತಾರೆ, ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ಯಭಿಧೀಯತೆ ಏತತ್ ಯೋ ವೇತ್ತಿತಂ ಪ್ರಾಹುಃ ಕ್ಷೇತ್ರಜ್ಞ ಇತಿ ತದ್ವಿದಃ. ನಮ್ಮ ದೇಹ ಒಂದು ಕ್ಷೇತ್ರ ಇದ್ದಂತೆ. ಈ ದೇಹ ಯಾಕೆ ಅಂದರೆ ಧರ್ಮಾಚರಣೆಯನ್ನು ಮಾಡೋದಕ್ಕಾಗಿ. ಧರ್ಮಾಚರಣೆಯನ್ನು ಮಾಡಿ ನಮ್ಮ ಈ ದೇಹವನ್ನು ಸಾರ್ಥಕ ಮಾಡಿಕೊಳ್ಳೋದಕ್ಕಾಗಿ. ಇಲ್ಲಿ ಧರ್ಮದ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳಿದು ಧರ್ಮಕ್ಕೆ ಅನುಸಾರವಾಗಿ ಧರ್ಮವನ್ನು ಆಚರಣೆಯನ್ನು ಮಾಡೋದಕ್ಕಾಗಿ ಮಾನವ ದೇಹ ಇರುವಂಥದ್ದು. ಈ ದೇಹದಲ್ಲಿ ಒಳ್ಳೆಯ ಹಾಗೂ ಕೆಟ್ಟ ಗುಣಗಳು ಸಹ ಅಡಗಿವೆ. ಕೆಟ್ಟ ಗುಣಗಳು ಅಂತ ಅಂದರೆ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ ಇವುಗಳನ್ನು ತ್ಯಜಿಸಿ ಸದ್ಗುಣಗಳಾದ ಅಹಿಂಸೆ, ತಾಳ್ಮೆ, ಸರಳತೆ, ಸ್ಥೈರ್ಯ, ಆತ್ಮಸಂಯಮ ಇವುಗಳನ್ನು ನಮ್ಮ ಒಳಗೆ ನಾವು ಯಾವ ರೀತಿ ಅಳವಡಿಸಿಕೊಂಡು ಜೀವನದಲ್ಲಿ ಪರಿಸ್ಥಿತಿಯನ್ನು ನಾವು ಹೇಗೆ ಮುನ್ನಡೆಸಬೇಕು ಅಂತ ಭಗವಂತ ಭಗವದ್ಗೀತೆಯಲ್ಲಿ ನಮಗೆ ಸ್ಪಷ್ಟವಾಗಿ ಅರಿವಾಗುವಂತೆ ತಿಳಿಸಿದ್ದಾರೆ.